ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಅಸಲಿ ಬಾಂಬ್ ಹಾಕಿದ್ದಾರೆ ದತ್ತಾತ್ರೇಯ ಹೊಸಬಾಳೆಯವರು, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಮಹಾನ್ ನಾಯಕರು. ಹೇಳಬೇಕಾದದ್ದನ್ನೇ ಹೇಳಿದ್ದಾರೆ. ಆದರೆ ಸಮಸ್ಯೆ ಏನಪ್ಪ ಅಂದರೆ, ನಮ್ಮಲ್ಲಿ ಒಂದು ಗಾದೆ ಮಾತಿದೆ, ಏನಂದರೆ ಇದ್ದದ್ದನ್ನು ಇದ್ದಂಗೆ ಹೇಳಿದರೆ ಎದ್ದು ಬಂದು ಎದೆಗೆ ಒದ್ರಂತೆ. ಮೊದಲು ದತ್ತಾತ್ರೇಯ ಹೊಸಬಾಳೆ ಅವರು ಹೇಳಿದ್ದೇನು ಅಂತ ಹೇಳ ಮಾತಾಡೋಣ, ಅದಾದ ಮೇಲೆ ಇದ್ರ ಬಗ್ಗೆ ಚರ್ಚೆಯನ್ನು ಮಾಡೋಣ. ಯಾರ್ಯಾರು ಇದಕ್ಕೆ ಯಾವ್ಯಾವ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ ಅಂತ ತಮಗೆ ಹೇಳ್ತೇನೆ. ಅವ್ರು ಹೇಳ್ತಾರೆ, ತುರ್ತು ಪರಿಸ್ಥಿತಿಯ ಸಂದರ್ಭದಲ್ಲಿ ವಿಪಕ್ಷ ನಾಯಕರನ್ನೆಲ್ಲ ಜೈಲಿಗೆ ತಳ್ಳಿ ಅಸಂವಿಧಾನಿಕವಾಗಿ ಎರಡು ಶಬ್ದಗಳನ್ನು ತೋರಿಸಲಾಗಿತ್ತು ಸಂವಿಧಾನದಲ್ಲಿ, ಸಂವಿಧಾನದ ಪ್ರಿಯಾಂಬಲ್ನಲ್ಲಿ, ಮುನ್ನುಡಿಯಲ್ಲಿ. ಏನಂತ? ಒಂದು ಜಾತ್ಯತೀತ ಅನ್ನುವಂಥ ಪದ, ಇನ್ನೊಂದು ಸಮಾಜವಾದ ಅನ್ನುವಂಥ ಪದ. ಈ ಪದಗಳನ್ನು ಅಸಂವಿಧಾನಿಕವಾಗಿ ತೋರಿಸಿದ್ದು, ಎಲ್ಲರನ್ನೂ ಜೈಲಿಗೆ ತಳ್ಳಿ ಸಂಸತ್ನ ಅವಧಿ ಮುಗಿದ ಮೇಲೂ ಎಕ್ಸ್ಟೆಂಡ್ ಮಾಡಿ ಎರಡು ಸಲ ಒಂದೊಂದು ವರ್ಷದ ಕಾಲಕ್ಕೆ ಮಾಡಿ ಈ ರೀತಿ ಎರಡು ಶಬ್ದಗಳನ್ನು ಇಂದಿರಾ ಗಾಂಧಿ ಸೇರಿಸಿದ್ದು. ಇದನ್ನು ಕಿತ್ತು ಹಾಕುವ ಮೂಲಕ ಸಂವಿಧಾನದ ಮೂಲ ಆಶಯವನ್ನು ಉಳಿಸಬೇಕು. ಏನಾದರೂ ತಪ್ಪಿದೆಯಾ ದಯವಿಟ್ಟು ನನಗೆ ಹೇಳಿಬಿಡಿ. ಒಂದು ವೇಳೆ ನಮ್ಮ ದೇಶವನ್ನು ಜಾತ್ಯತೀತ ದೇಶ ಮತ್ತು ಇದು ಸಮಾಜವಾದಿ ದೇಶ ಅಂತ ಮಾಡೋದಾಗಿದ್ದರೆ, ಏನು ಕಾನ್ಸ್ಟಿಟ್ಯೂಯೆಂಟ್ ಅಸೆಂಬ್ಲಿ ಇತ್ತಲ್ಲ, ಆ ಸಂದರ್ಭದಲ್ಲಿ ಅದರ ಚೇರ್ಮನ್ ಆಗಿದ್ರಲ್ಲ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು, ಅವರೇ ಪ್ರಿಯಾಂಬಲಲ್ಲಿ ಒಂದು ಸೇರಿಸ್ತಾ ಇದ್ರು. ಅವರ ಮನಸ್ಸಿಗೆ ವಿರುದ್ಧವಾದಂಥ ಕಾನ್ಸ್ಟಿಟ್ಯೂಯೆಂಟ್ ಅಸೆಂಬ್ಲಿನಲ್ಲಿ ಈ ವಿಷಯವನ್ನು ಒಪ್ಪದೇ ಇದ್ದಂಥ ಎರಡು ಶಬ್ದಗಳನ್ನು ತದನಂತರ ಇಂದಿರಾ ಗಾಂಧಿಯವರು ತನ್ನ ರಾಜಕೀಯ ಬೇಳೆಯನ್ನು ಬೇಯಿಸ್ಕೊಳ್ಳಿಕ್ಕೆ ತುರ್ತು ಪರಿಸ್ಥಿತಿಯ ಸಂದರ್ಭದಲ್ಲಿ ಈ ಶಬ್ದಗಳನ್ನು ಎಲ್ಲಿ ಸೇರಿಸ್ತಾರೆ? ಪ್ರಿಯಾಂಬಲ್ನಲ್ಲಿ ಸೇರಿಸ್ತಾರೆ. ಪ್ರಿಯಾಂಬಲ್ ಅಂದ್ರೆ ಏನು? ಇಡೀ ಸಂವಿಧಾನದ ಆತ್ಮ ಅದು. ಉಳಿದ ಅನುಚ್ಛೇದಗಳು ಪರಿಚ್ಛೇದಗಳು ಎಲ್ಲ ಅದರ ಶರೀರ, ಆದರೆ ಪ್ರಿಯಾಂಬಲ್ ಅನ್ನೋದು ಅದರ ಆತ್ಮ. ಆತ್ಮದ ಒಳಗಡೆ ಇವರು ಎರಡು ಶಬ್ದಗಳನ್ನು ಸೇರಿಸಿರೋದು ಎಷ್ಟರ ಮಟ್ಟಿಗೆ ಸರಿ ಅಂತ ದತ್ತಾತ್ರೇಯ ಹೊಸಬಾಳೆ ಅವರು ಕೇಳಿರುವಂಥ ಪ್ರಶ್ನೆ. ಇದನ್ನು ತೆಗೆದುಹಾಕುವ ಮೂಲಕ ಮೂಲ ಸಂವಿಧಾನ ಏನಿದೆ ಅದನ್ನು ಉಳಿಸಬೇಕು ಅಂತ ಕಾಲಘಟ್ಟ ಬಂದಿದೆ. ಶುರು ಆಯ್ತು ನೋಡ್ರಪ್ಪ. ಆ ಕಡೆಯಿಂದ ಲಾಲು ಯಾದವ್ ಕಿರ್ಚಾಡ್ತಾರೆ, ಈ ಕಡೆ ರಾಹುಲ್ ಗಾಂಧಿ ಕಿರ್ಚಾಡ್ತಾರೆ. ರಾಹುಲ್ ಗಾಂಧಿ ಕಿರ್ಚಾಡಿದ ಕೂಡಲೇ ಕರ್ನಾಟಕ ದಮನಕಗಳು ತಮ್ಮ ಧ್ವನಿಯನ್ನು ಎತ್ತಲಿಕ್ಕೆ ಶುರು ಮಾಡ್ತವೆ. ಮನುಸ್ಮೃತಿಯನ್ನು ಜಾರಿಗೆ ತರಲಿಕ್ಕೆ ಈ ದೇಶದಲ್ಲಿ ಪ್ರಯತ್ನ ಮಾಡಲಾಗ್ತಾ ಇದೆ. ಎರಡು ಸಾವಿರದ ಇಪ್ಪತ್ನಾಲ್ಕರ ಚುನಾವಣೆಯಲ್ಲಿ ಇದೇ ಇವರ ಹಿಡನ್ ಅಜೆಂಡಾ ಆಗಿತ್ತು. ಅದನ್ನು ಈ ದೇಶದ ಜನ ವಿರೋಧಿಸಿದ್ದಾರೆ, ತಿರಸ್ಕರಿಸಿದ್ದಾರೆ. ಮತ್ತೆ ಈ ಅಜೆಂಡಾವನ್ನು ವಾಪಸ್ ತರುವ ಪ್ರಯತ್ನವನ್ನು ಆರ್ ಎಸ್ ಎಸ್ ಮಾಡ್ತಾ ಇದೆ. ಭಾರತೀಯ ಜನತಾ ಪಾರ್ಟಿಗೆ ಇದರ ಒಪ್ಪಿಗೆ ಇದೆಯೋ ಇಲ್ಲವೋ ಹೇಳಿ. ಏನ್ರಿ, ಏನು ಹೇಳಲಾರ್ದನ್ನು ಏನು ಹೇಳಿದಾರೆ ಅವರು?
ಯಾವುದೋ ಹೇಳಲಾರ್ದ ವಿಚಾರವನ್ನು ತಂದು ಅದನ್ನು ಸಂವಿಧಾನದಲ್ಲಿ ಸೇರಿಸಿ ಅಂತ ಹೇಳಿದರೆ ಅವಾಗ ಒಪ್ಪೋಣ. ಇಂದಿರಾ ಗಾಂಧಿ ಯಾವ ಹಕ್ಕಿನಿಂದ, ಯಾವ ಅಧಿಕಾರದಿಂದ ಈ ಎರಡು ಶಬ್ದಗಳನ್ನ ಸೇರಿಸಿದರು? ಇದನ್ನು ಯಾವಾಗ ಕಿತ್ತೊಗಿಬೇಕಾಗಿತ್ತು? ಯಾವಾಗ ಮೊರಾರ್ಜಿ ದೇಸಾಯಿ ಸರ್ಕಾರ ಬಂತಲ್ಲ, ಇಂದಿರಾ ಗಾಂಧಿಯವರ ಈ ನಿರಂಕುಶ ಪ್ರಭುತ್ವ ಅಂತ್ಯಗೊಂಡು ಈ ದೇಶದ ಜನ ಜನಾದೇಶ ಕೊಟ್ಟರಲ್ಲ ಜನತಾ ಪಕ್ಷಕ್ಕೆ, ಆ ಸಂದರ್ಭದಲ್ಲಿ ಮೊರಾರ್ಜಿ ದೇಸಾಯಿ ಮಾಡಬೇಕಾದ ಮೊಟ್ಟ ಮೊದಲ ಕೆಲಸ ಏನಂತಂದರೆ, ಸಂವಿಧಾನವನ್ನು ಈ ರೀತಿ ಮಲಿನಗೊಳಿಸಿದಂಥ ಇಂದಿರಾ ಗಾಂಧಿ ಅವರ ಕೃತ್ಯವನ್ನು ಖಂಡಿಸಿ ಆ ಎರಡು ಶಬ್ದಗಳನ್ನ ಅವತ್ತೇ ಕಿತ್ತೊಗಿಬೇಕಾಗಿತ್ತು. ಅದಾದ ಮೇಲೆ ಆದರೂ ಇದರ ಪ್ರಯತ್ನವನ್ನು ಯಾರಾದರೂ ಮಾಡಬೇಕಾಗಿತ್ತು. ಇಲ್ಲಿವರೆಗೂ ಆ ಧಾರ್ಷ್ಟ್ಯವನ್ನು ಯಾರೂ ಮೆರೆಯಲೇ ಇಲ್ಲ. ಈ ದೇಶದಲ್ಲಿ ಏನಾಗಿದೆ, ಇಲ್ಲಿ ಎಲ್ಲವೂ ಚುನಾವಣಾ ರಾಜಕೀಯದ ಹಿನ್ನೆಲೆಯಲ್ಲಿ ನಡೆಯುವಂಥ ವಿದ್ಯಮಾನಗಳಿರ್ತವೆ. ಅದು ಸಂಸತ್ ಅಧಿವೇಶನ ಇರಲಿ, ಅಧಿವೇಶನದ ಒಳಗಡೆ ಚರ್ಚೆ ಆಗಲಿ, ಸಾರ್ವಜನಿಕ ಭಾಷಣವಾಗಲಿ, ಪತ್ರಿಕಾಗೋಷ್ಠಿಯಾಗಲಿ, ಎಲ್ಲವೂ ಕೂಡ ರಾಜಕೀಯ ಪ್ರೇರಿತ ಮತ್ತು ಎಲ್ಲವೂ ಕೂಡ ಚುನಾವಣಾ ಉದ್ದೇಶಿತ. ಹಾಗಾದಾಗ ಯಾವ ಅಪೇಕ್ಷೆ ಇಲ್ಲದೆ ನಿರಪೇಕ್ಷರಾಗಿ ಈ ದೇಶದ ಕಾನ್ಸ್ಟಿಟ್ಯೂಯೆಂಟ್ ಅಸೆಂಬ್ಲಿಯಲ್ಲಿ ಕೂತವರು ಈ ದೇಶ ಹೇಗೆ ಮುನ್ನಡೆಸಬೇಕು ಅಂತ ಒಂದು ಗ್ರಂಥವನ್ನು ನಮ್ಮ ಕೈಗೆ ಕೊಟ್ಟು ಹೋದ್ರಲ್ಲ, ಅದನ್ನು ಮಲಿನಗೊಳಿಸಲಿಕ್ಕೆ ಈ ರಾಜಕಾರಣಿಗಳಿಗೆ ಏನು ಹಕ್ಕಿದೆ? ಈಗ ಇವ್ರ ಪ್ರಶ್ನೆ ಭಾಳ ಸಿಂಪಲ್. ನೀವು ಇದನ್ನು ಒಪ್ಕೋತೀರಾ? ಆರ್ ಎಸ್ ಎಸ್ನ ದತ್ತಾತ್ರೇಯ ಹೊಸಬಾಳೆ ಇರೋ ಮಾತನ್ನು ನೀವು ಪ್ರತಿಪಾದನೆ ಮಾಡ್ತೀರಾ, ಸಮರ್ಥಿಸ್ತೀರಾ? ಸ್ವಾಮಿ ಅವರ ಅಭಿಪ್ರಾಯವನ್ನು ಅವ್ರು ಹೇಳಿದ್ದಾರೆ. ದತ್ತಾತ್ರೇಯ ಹೊಸಬಾಳೆಯವರು ಹೇಳಲೇಬೇಕಾದ ಮಾತನ್ನು ಹೇಳಿದ್ದಾರೆ, ಅಸತ್ಯವನ್ನೇನೂ ನೋಡೋದಿಲ್ಲ, ಏನು ಆಗಬೇಕೋ ಅದನ್ನು ಹೇಳಿದ್ದಾರೆ. ಪಾಲಿಸುವುದು ಬಿಡುವುದು ಆ ಸರ್ಕಾರ ಮತ್ತು ಆ ಸರ್ಕಾರಕ್ಕಿರುವಂಥ ಈ ಕ್ಷಣದ ಆದ್ಯತೆ ಮತ್ತು ಅದಕ್ಕಿರುವಂಥ ಸರ್ಕಮ್ಸ್ಟಾನ್ಸಸ್ಸು, ಇದೆಲ್ಲದರ ಮೇಲೆ ಅದರ ನಿರ್ಧಾರ ಆಗತ್ತೆ. ಅದನ್ನು ನೀವು ಯಾಕೆ ಒತ್ತಿ ಇದನ್ನು ತೀರ್ಮಾನ ಮಾಡಿ ಅಂತ ಹೇಳ್ತಾ ಇದ್ದೀರಿ ಅಂದರೆ ನಿಮಗೆ ಈ ದೇಶ ಹಿಂದೂ ರಾಷ್ಟ್ರ ಆಗುವುದು ಇಷ್ಟ ಇಲ್ಲ, ಒಂದನೇದ್ದು. ಎರಡನೇದ್ದು, ಬಿ ಆರ್ ಅಂಬೇಡ್ಕರ್ ಅವರ ಸಂವಿಧಾನದ ಆಶಯ ಏನಿದೆ ಅದು ಇಂದಿರಾ ಗಾಂಧಿಯಿಂದ ಮಲಿನಗೊಂಡದ್ದು ಹಾಗೇ ಇರಬೇಕು ಅನ್ನುವುದು ನಿಮ್ಮ ಮನಸ್ಥಿತಿಯಾಗಿದೆ. ನನಗೆ ಭಾಳ ಆಶ್ಚರ್ಯ ಆಗೋದು ಇದ್ರ ಜೊತೆ ನೇರವಾಗಿ ಕಂಪೇರ್ ಮಾಡೋದು ಮನುಸ್ಮೃತಿಯನ್ನು. ಭಾಳ ವಿಚಿತ್ರ ಅನಿಸೋದೇನೆಂದರೆ ಯಾವ ರಾಜಕಾರಣಿಗಳು ಕೂಡ ಮನುಸ್ಮೃತಿಯನ್ನು ಓದಿರೋದಿಲ್ಲ. ಆಮೇಲೆ ಮನುಸ್ಮೃತಿ ಯಾವ ಕಾಲಘಟ್ಟದಲ್ಲಿ ಬಂದಿದೆ, ಅವತ್ತಿರುವಂಥ ಕಾಲಘಟ್ಟದಲ್ಲಿ ಇದ್ದಂಥ ಆಶಯಗಳೇನು, ಆಗಿರುವಂಥ ಆಚಾರ ವಿಚಾರಗಳೇನು, ಯಾಕೆ ಮನುಸ್ಮೃತಿಯನ್ನು ಆ ಸಂದರ್ಭದಲ್ಲಿ ಬರೆಯಲಾಯಿತು, ಇದ್ಯಾವುದೂ ಕೂಡ ಇವರಿಗೆ ಅದರ ಬಗ್ಗೆ ವಿವೇಚನೆ ಇರೋದಿಲ್ಲ, ವಿವೇಕ ಇರೋದಿಲ್ಲ, ಮಾಹಿತಿ ಇರೋದಿಲ್ಲ, ಜ್ಞಾನ ಇರೋದಿಲ್ಲ. ಮನುಸ್ಮೃತಿ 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 ಮನುಸ್ಮೃತಿಯನ್ನು ಕಣ್ಣಾರಿ ಇವರು ಯಾರೂ ನೋಡೇ ಇಲ್ಲ. ಆಮೇಲೆ ಈ ದೇಶದ ಹಿಂದೂಗಳು ಮನುಸ್ಮೃತಿಯನ್ನು ಪಾಲಿಸಬೇಕು ಅಂತ ಯಾವತ್ತೂ ಎಲ್ಲಿಯೂ ಯಾವ ಮಠಾಧೀಶನೂ ಹೇಳೋದಿಲ್ಲ, ಯಾವ ಧಾರ್ಮಿಕ ನಾಯಕನೂ ಹೇಳೋದಿಲ್ಲ, ಯಾವ ಜಾಗೃತ ಹಿಂದೂ ಕೂಡ ಅದ್ರ ಬಗ್ಗೆ ಮಾತಾಡೋದಿಲ್ಲ. ಯಾಕೆಂದರೆ ಅದರ ಕಾಲಘಟ್ಟವೇ ಬೇರೆ, ಇವತ್ತಿನ ಕಾಲಘಟ್ಟವೇ ಬೇರೆ. ಅವತ್ತಿದ್ದಂಥ ಆಚಾರ ವಿಚಾರಗಳೇ ಬೇರೆ, ಅವತ್ತಿನ ಕಾನೂನು ಕಟ್ಟಳೆಗಳೇ ಬೇರೆ, ಇವತ್ತಿನ ಕಾನೂನು ಕಟ್ಟಳೆಗಳೇ ಬೇರೆ. ಇವತ್ತಿನ ಬದುಕಿಗೆ ಸಂವಿಧಾನಕ್ಕೆ ಆಶಯಕ್ಕೆ ಅನುಗುಣವಾಗಿ ಇವತ್ತು ಹಿಂದೂ ಬದುಕನ್ನು ನಡೆಸ್ತಾ ಇದ್ದಾನೆ ಮತ್ತು ಕಾನೂನಿಗೆ ಮನ್ನಣೆಯನ್ನು ಕೊಟ್ಟು ಅದಕ್ಕನುಗುಣವಾಗಿ ನಡ್ಕೋತಾ ಇದ್ದಾನೆ. ಆದರೆ ಇದೇ ದೇಶದಲ್ಲಿ ಶರಿಯಾ ಕಾನೂನನ್ನು ನಮ್ಮ ಹೃದಯದಲ್ಲಿ ಇಟ್ಕೊಂಡಿದ್ದೀವಿ ಅಂತ ಹೇಳ್ಕೊಂಡು ಓಡಾಡ್ತಾರಲ್ಲ, ಅವ್ರಿಗೆ ಇವ್ರು ಯಾವತ್ತಾದರೂ ಪ್ರಶ್ನೆ ಮಾಡಿದ್ದಾರಾ? ನೀವು ಸಂವಿಧಾನ ಪರವಾಗಿ ಇದ್ದೀರಾ ಅಂತ ಯಾರಾದರೂ ಕೇಳಿದ್ದಾರಾ? ಸಂವಿಧಾನವನ್ನು ಪಾಲಿಸಿ ಅಂತ ಅವ್ರಿಗೆ ಯಾರಿಗಾರು ಹೇಳಿದ್ದಾರಾ? ಅವರು ಇಡೀ ಜೀವನದಲ್ಲಿ ಕಟಮುಲ್ಲಾಗಳ ಮಾತನ್ನು ಕೇಳಿಕೊಂಡೇ ಜೀವನ ಮಾಡ್ತಾರೆ. ಒಂದು ಹಬ್ಬವನ್ನು ಕೂಡ ಅಲ್ಲಿ ಇಮಾಮ ಬಂದು ಹೇಳಬೇಕು, ಎಲ್ಲಿ? ದಿಲ್ಲಿಯಲ್ಲಿ ಕುತ್ಕೊಂಡು ಶಾಹಿ ಇಮಾಮ್ ಹೇಳಬೇಕು, ಚಾಂದ್ ಚಂದ್ರ ಕಂಡಿದ್ದಾನೆ ಅಂತ. ಚಂದ್ರ ಕಂಡಿದ್ದಾನೆ ಅಂತ ಹೇಳಿದ ಮೇಲೆ ಸವಣೂರಿನಲ್ಲಿರುವಂಥ ಸಾಬಣ್ಣ ಹಬ್ಬ ಮಾಡ್ತಾರೆ. ಇವರು ಆಕಾಶ ನೋಡಿ ಚಂದ್ರ ಕಂಡಿದ್ದಾನೋ ಇಲ್ಲೋ ನೋಡೋದಿಲ್ಲ. ಆ ರೀತಿ ಕಂದಾಚಾರವನ್ನು ಮೆರೆಯುವಂಥ ಜನರ ಬಗ್ಗೆ ಇವ್ರದ್ದು ಮಾತೇ ಇಲ್ಲ. ಅವರ ಶರಿಯಾ ಬಗ್ಗೆ ಒಂದೇ ಒಂದು ಶಬ್ದವನ್ನು ಚಕಾರಿ ಇವ್ರು ಯಾರು ಮಾತಾಡೋದಿಲ್ಲ. ಅವರ ರೀತಿ ರಿವಾಜುಗಳು ಸಂವಿಧಾನಕ್ಕೆ ತದ್ವಿರುದ್ಧವಾಗಿದ್ದಾವೆ, ಅವು ಈ ದೇಶವನ್ನು ಅಭದ್ರಗೊಳಿಸ್ತಾವೆ ಅಂತ ಒಬ್ಬರೇ ಒಬ್ಬರು ಮಾತಾಡೋದಿಲ್ಲ. ಆದರೆ ದತ್ತಾತ್ರೇಯ ಹೊಸಬಾಳೆಯವರು ಇಂದಿರಾ ಗಾಂಧಿ ಅವರು ಮಾಡಿರುವಂಥ ಅಪಚಾರವನ್ನು ಸರಿಪಡಿಸಿ ಅಂತ ಹೇಳಿರೋದು, ಬೇರೆ ಏನು ಹೇಳಿಲ್ಲ. ಅವರು ಹೊಸ ಶಬ್ದ ಸೇರಿಸಿ, ನಮ್ದು ಹಿಂದೂ ರಾಷ್ಟ್ರ ಅಂತ ಅದರಲ್ಲಿ ಸೇರಿಸಿ, ಪ್ರಿಯಾಂಬಲ್ ಬದಲಿ ಮಾಡಿ ಹಂಗೇನಾರು ಹೇಳಿದರೆ ಅಬ್ಜೆಕ್ಷನ್ ಮಾಡಿ ನಾನು ಒಪ್ತೇನೆ. ಇದನ್ನು ತೀರ್ಮಾನ ಮಾಡಬೇಕು, ಸಂಸತ್ತಿನಲ್ಲಿ ಇದರ ಕುರಿತು ಚರ್ಚೆ ಆಗಬೇಕು, ಈ ರೀತಿಯಾದಂಥ ಪುಂಖಾನುಪುಂಖವಾದಂಥ ಚರ್ಚೆ. ಅಂದರೆ ಇವರಿಗೆ ಈಗ ಅಜೆಂಡಾಗಳಿಲ್ಲ. ವಿಪಕ್ಷದವರಿಗೆ ಆಪರೇಷನ್ ಸಿಂಧೂರ್ ಮುಗಿದು ಮುಗಿದೋಯ್ತು, ವಕ್ಫ್ ಆ್ಯಕ್ಟ್ನ ಜಾರಿ ತಂದಾಗೋಯ್ತು, ಬೇರೆ ಯಾವುದೇ ರೀತಿಯಾದಂಥ ಭ್ರಷ್ಟಾಚಾರ ಹಗರಣಗಳಿಲ್ಲ, ಮಳೆಗಾಲದ ಅಧಿವೇಶನ ಬರ್ತಾ ಇದೆ, ಏನು ಮಾಡಬೇಕು ಗೊತ್ತಾಗ್ತಾ ಇಲ್ಲ. ಅದಕ್ಕಾಗಿ ಮುಳುಗುವವನಿಗೆ ಹುಲ್ಲು ಕಡ್ಡಿಯ ಆಸರೆ ಎನ್ನುವ ರೀತಿಯಲ್ಲಿ ಈ ಒಂದು ಹೇಳಿಕೆಯನ್ನು ಇಟ್ಕೊಂಡು ಕರ್ನಾಟಕದ ಸಿದ್ದರಾಮಯ್ಯನಿಂದ ಹಿಡಿದು ದಿಲ್ಲಿಯಲ್ಲಿರುವಂಥ ರಾಹುಲ್ ಗಾಂಧಿವರೆಗೂ, ಜೈಲಿನಲ್ಲಿರಬೇಕಾದಂಥ ಲಾಲು ಯಾದವ್ನಿಂದ ಹಿಡಿದು ಉಳಿದ ವಿಪಕ್ಷದವರವರೆಗೂ ಎಲ್ಲರೂ ಕೂಡ ದತ್ತಾತ್ರೇಯ ಹೊಸಬಾಳೆ ಹಿಂಗೆ ಹೇಳಿಬಿಟ್ಟಿದ್ದಾರೆ, ದತ್ತಾತ್ರೇಯ ಹೊಸಬಾಳೆ ಹಿಂಗೆ ಹೇಳಿ, ಬನ್ನಿ ಚರ್ಚೆಗೆ ಬನ್ನಿ, ಈ ಕಡೆ ದತ್ತಾತ್ರೇಯ ಹೊಸಬಾಳೆ ನಿಂತ್ಕೋತಾರೆ, ಈ ಕಡೆ ನೀವು ನಿಂತ್ಕೊಳ್ಳಿ. ಅವರೇನು ಆರ್ಗ್ಯುಮೆಂಟ್ ಮಾಡೋದಿಲ್ಲ ಅಂತ ಹೇಳಲ್ಲ, ಚರ್ಚೆಗೆ ನಾನು ಸಿದ್ಧ ಇಲ್ಲ ಅಂತ ಹೇಳೋದಿಲ್ಲ. ಯಾವುದೇ ಒಬ್ಬ ಈ ದತ್ತಾತ್ರೇಯ ಹೊಸಬಾಳೆ ಬೇಡ, ಈ ದೇಶದ ಜನಸಾಮಾನ್ಯ ಒಬ್ಬ ಹಿಂದೂ, ಒಬ್ಬ ಪ್ರಜೆ ಚರ್ಚೆಗೆ ಸಿದ್ಧನಾಗ್ತಾನೆ. ಏನಂತ? ಅಸಂವಿಧಾನಿಕವಾಗಿ ನಡೆಸ್ತಾ ಇದ್ದಂಥ ಸಂಸತ್ತು, ಸಂಸತ್ತಿನ ಅವಧಿ ಮುಗಿದು ಹೋದ ಸಂದರ್ಭದಲ್ಲಿ ಎರಡೆರಡು ಬಾರಿ ಎಕ್ಸ್ಟೆಂಡ್ ಮಾಡಿ ವಿಪಕ್ಷದವರೇ ಇರಲಾರ್ದಂಥ ಸಂಸತ್ತಿನಲ್ಲಿ ಎರಡು ಶಬ್ದಗಳನ್ನು ಪ್ರಿಯಾಂಬಲ್ನಲ್ಲಿ ಸೇರಿಸಿರೋದು. ಈಗ ಸಂಸತ್ತಿನ ಅನುಚ್ಛೇದಗಳಲ್ಲಿ ಕದ್ದು ತಿದ್ದುಪಡಿಯನ್ನು ತರ್ತೀವಿ, ಅದು ಬೇರೆ ವಿಚಾರ. ಕಾಯ್ದೆಯನ್ನು ತಿದ್ದುಪಡಿ ತರ್ತೀವಿ, ಬೇರೆ ವಿಚಾರ. ಅನುಚ್ಛೇದ ಹಾಗೆ ಇರುತ್ತೆ. ಕಾಯ್ದೆ ಏನು ಮಾಡ್ತೀವಿ, ಕಾಯ್ದೆಗೆ ತಿದ್ದುಪಡಿಯನ್ನು ತರ್ತೀವಿ. ಅನುಚ್ಛೇದ ಅನ್ನೋದು ಆಶಯ.
ಆಮೇಲೆ ಪ್ರಿಯಾಂಬಲ್ ಇದೆಯಲ್ಲ, ಇಡೀ ಪ್ರಿಯಾಂಬಲ್ ಅನ್ನೋದು ಇಡೀ ಸಂವಿಧಾನದ ಆತ್ಮ ಅದು. ಹಾಗಿರುವಾಗ ನೀವು ಬೇರೆ ಕಾನೂನನ್ನು ತಿದ್ದುಪಡಿ ತರೋದು ಬೇರೆ, ಸಂವಿಧಾನದ ಆಶಯ ಆತ್ಮವನ್ನೇ ನೀವು ಕತ್ತರಿಸಿ ನಿಮಗೇನು ಬೇಕು ಅಂತ ಸೇರಿಸ್ಕೊಳ್ಳೋದು ಬೇರೆ. ಹೋಗಲಿ, ಈಗ ಸಮಾಜವಾದ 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 ಅಂತ ಹೇಳ್ತಾ ಇದ್ದಾರೆ ಇವರು. ಏನಂತ, ನೀವು ಅದರಲ್ಲಿ ಸೋಷಿಯಲಿಸ್ಟ್ ಅನ್ನೋ ಶಬ್ದವನ್ನು ತೆಗಿಬೇಕು, ಸೋಷಿಯಲ್ ಅದು. ನಾ ಕೇಳ್ತೇನೆ ರಾಹುಲ್ ಗಾಂಧಿಗೆ, ಇವರೇನು ಸಮಾಜವಾದಿನಾ? ಲಾಲು ಯಾದವ್ ಸಮಾಜವಾದಿನಾ? ವಂಶವಾದಿ ರಾಜಕಾರಣವನ್ನು ಮಾಡಿಕೊಂಡು ಇಡೀ ದೇಶದ ರಾಜಕಾರಣದ ವ್ಯವಸ್ಥೆಯನ್ನು ಗಬ್ಬೆಬ್ಬಿಸಿರುವಂಥ ಈ ರಾಜಕಾರಣಿಗಳಿಗೆ ಜಾತ್ಯತೀತತೆಯ ಬಗ್ಗೆ ಮಾತಾಡಲಿಕ್ಕೂ ಹಕ್ಕಿಲ್ಲ, ಸಮಾಜವಾದದ ಬಗ್ಗೆ ಮಾತಾಡಲಿಕ್ಕೂ ಹಕ್ಕಿಲ್ಲ. ಜಾತ್ಯತೀತದ ಬಗ್ಗೆ ಮಾತಾಡಲಿಕ್ಕೆ ಯಾಕೆ ಹಕ್ಕಿಲ್ಲ ಅಂತಂದರೆ, ಅಖಿಲೇಶ್ ಯಾದವ್ನಂತ ಅಖಿಲೇಶ್ ಯಾದವ್, ಲಾಲು ಯಾದವ್ ಅಂತ ಲಾಲು ಯಾದವ್ ಇಡೀ ಕುಟುಂಬದವ್ರನ್ನ ಮಾತ್ರ ಪ್ರಮೋಟ್ ಮಾಡೋದಲ್ಲದೆ, ವಂಶವಾದವನ್ನು ಪ್ರಮೋಟ್ ಮಾಡೋದಲ್ಲದೆ, ಯಾದವರನ್ನೇ ನಾವು ಬೆಂಬಲಿಸುವುದು, ಯಾದವರು ನಾವು ಅಂತ ಹೇಳ್ಕೊಂಡು ಯಾದವ ರಾಜಕಾರಣ ಮಾಡ್ತಾರೆ. ಇದನ್ನು ಜಾತ್ಯತೀತತೆ ಅಂತ ಹೆಂಗಂತೀರಿ? ಈ ಈ ಕೇವಲ ನಾನು ಉತ್ತರ ಪ್ರದೇಶ ಅಥವಾ ಬಿಹಾರಕ್ಕೆ ಸೀಮಿತಗೊಳಿಸೋದಿಲ್ಲ, ಇಡೀ ದೇಶಾದ್ಯಂತ ಇರುವಂಥ ಈ ಎಲ್ಲ ರಾಜಕಾರಣಿಗಳ ಬಗ್ಗೆ ಮಾತಾಡಿ. ಯಾರಾದರೂ ತಾನೊಬ್ಬ ಜಾತ್ಯತೀತ ರಾಜಕಾರಣಿ ಅಂತ ಎದೆ ಮುಟ್ಕೊಂಡು ಹೇಳ್ಬಿಡ್ಲಿ, ಅಥವಾ ನಾನೊಬ್ಬ ಸಮಾಜವಾದಿ ಅಂತ ಹೇಳ್ಬಿಡ್ಲಿ. ಒಬ್ಬ ಮಗ ತೀರ್ಕೊಂಡು ಕೂಡಲೇ ಇನ್ನೊಬ್ಬ ಮಗನ ಕರ್ಕೊಂಬಂದು ರಾಜಕೀಯಕ್ಕೆ ಕರ್ಕೊಂಬಂದಂಥವ್ರು ಸಮಾಜವಾದ ಅಂತ ಹೇಳಿದ್ರೆ ಜನ ಒಪ್ಲಿಕ್ಕಾಗತ್ತನ್ರಿ? ಇವರೆಲ್ಲ ದತ್ತಾತ್ರೇಯ ಹೊಸಬಾಳೆಯವರನ್ನು ಪ್ರಶ್ನೆ ಮಾಡ್ತಾರೆ. ದತ್ತಾತ್ರೇಯ ಹೊಸಬಾಳೆಯವರು ಲಕ್ಷಾಂತರ ಕೋಟ್ಯಾಂತರ ರೂಪಾಯಿ ಆಸ್ತಿಯನ್ನು ಬಿಟ್ಟು ದೇಶಕ್ಕಾಗಿ ತಮ್ಮನ್ನೇ ತಾವು ಯೌವನದಲ್ಲಿ ದೇಶಕ್ಕಾಗಿ ಸಮರ್ಪಣೆ ಮಾಡಿಕೊಂಡು ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ಮೂಲಕ ವಿದ್ಯಾರ್ಥಿ ಸಂಘಟನೆಯನ್ನು ಬೆಳೆಸ್ತಾ, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಕಾರ್ಯದರ್ಶಿಯಾಗಿ ಅಲ್ಲಿಂದ ಕೆಲಸ ಮಾಡ್ತಾ, ತಮ್ಮ ಈ ಹತ್ತೊಂಬತ್ತು ನೂರ ಐವತ್ನಾಲ್ಕರಲ್ಲಿ ಹುಟ್ಟಿರೋದವರು ಇಲ್ಲಿಯವರೆಗೂ ಈ ಇಳಿ ವಯಸ್ಸಿನಲ್ಲಿ ಇವತ್ತಿಗೂ ದೇಶಕ್ಕಾಗಿ ತುಡಿತಾರೆ. ಸರ್ವಸಾಮಾನ್ಯ ವ್ಯಕ್ತಿ ಅಂತ ಜೀವನ ಮಾಡ್ತಾರೆ. ಅವ್ರನ್ನ ಒಂದ್ಸಲ ನೀವು ಭೇಟಿ ಆಗ್ಬೇಕು. ನೀವು ಭೇಟಿ ಆದಾಗ ಒಬ್ಬ ಮನುಷ್ಯ ಇಷ್ಟೆಲ್ಲ ಸರಳವಾಗಿರ್ಲಿಕ್ಕೆ ಸಾಧ್ಯವಾ ಅಂತ ನಿಮ್ಗೆ ಅಚ್ಚರಿಯಾಗ್ಬಿಡುತ್ತೆ. ಅಂಥವ್ರ ಬಗ್ಗೆ ಇವರು ಗೂಬೆ ಕೂರಿಸುವ ಕೆಲಸ ಮಾಡ್ತಾರೆ. ಅವರ ಮಾತಿನಲ್ಲಿ ಹುಳುಕನ್ನು ಕಂಡುಹಿಡಿಯೋ ಪ್ರಯತ್ನ ಮಾಡ್ತಾರೆ. ಇಂಥ ರಾಜಕಾರಣಿಗಳಿಗೆ ಏನಾದರೂ ಮಾತನಾಡಲಿಕ್ಕೆ ನೈತಿಕತೆ ಇದೆಯಾ ನೀವು ಹೇಳಿ. ಸಂಚಿಕೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.